ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತಾ ಇವತ್ತು ಬೆಣ್ಣೆ ಬದನೆಕಾಯಿ ಮಾಡೋ ಗೊಜ್ಜು ಹೆಂಗೆ ಅಂತ ತೋರಿಸ್ತಾ ಇದ್ದೀನಿ. ಗೊಜ್ಜು ಓಕೆ, ಪಲ್ಯನೂ ಓಕೆ, ಇದು ಆ ಥರ ಇತ್ತು, 2 in 1. ನಾನು ರಸ ಅನ್ನಕ್ಕೆ ಮಾಡ್ಕೊಂಡಿದ್ದೆ ಇದನ್ನು, ಚೆನ್ನಾಗಿತ್ತು. ಈಗ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ ಬನ್ನಿ. ಸಾಮಗ್ರಿಗಳು: ಎಣ್ಣೆ, ಇದು ಒಂದು 500 ಗ್ರಾಮ್ ಇತ್ತು ಬದನೆಕಾಯಿ, ಅದಕ್ಕೆ ಮಾಡ್ತಾಯಿರೋದು ಅಷ್ಟಕ್ಕೆ. 2 ಸ್ಪೂನು ಧನಿಯಾ, 1 ಗೆಡ್ಡೆ ಬೆಳ್ಳುಳ್ಳಿ, 1 ಟೀ ಸ್ಪೂನ್ ಜೀರಿಗೆ, 1 ಸ್ಪೂನು ಕಡಲೆಬೇಳೆ, ಒಂದು 4-5 ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಆಮೇಲೆ ಈರುಳ್ಳಿ ಉದ್ದುದ್ದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಎರಡು ಟೊಮೊಟೊ ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡಿದ್ದೀನಿ. 2 ಟೀ ಸ್ಪೂನ್ ಅಚ್ಕಾರದ ಪುಡಿ, ಅರ್ಧ ಟೀ ಸ್ಪೂನ್ ಅರಿಶಿನ ಹಾಕಿದ್ದೀನಿ. ಮತ್ತು ಒಂದು ಅರ್ಧ ತೆಂಗಿನ ಚುಪ್ಪಲ್ಲಿ ಅರ್ಧ ಕಾಯಿ ಹಾಕಿದ್ದೀನಿ ನಾನು, ಜಾಸ್ತಿ ಕಾಯಿ ಹಾಕಿಲ್ಲ. ಈಗ ಇದನ್ನೆಲ್ಲ ಇಷ್ಟು ಹುರ್ಕೋಬೇಕು. ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಇದನ್ನೆಲ್ಲ ಹುರ್ಕೊಳ್ಳೋಣ ಕ್ಲೀನಾಗಿ, ಒಂಥರ ಗೋಲ್ಡ್ ಕಲರ್ ಬರೋವರೆಗೂ. ಇದೆಲ್ಲ ಹುರ್ಕೊಂಡು ತಣ್ಣಗಾಗಕ್ಕಿಡಬೇಕು. ಆಮೇಲೆ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಬಬೇಕು. ಮತ್ತು ಅದು ತೆಂಗಿನಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈಗ ನೋಡಿ ಇದು ಹುರಿದಿದ್ದಾಗಿದೆ, ಹಾಕ್ತಾಯಿದ್ದೀನಿ. ಕಾಯಿ ಹಾಕ್ಬಿಟ್ಟು ರುಬ್ಕೋಬೇಕು ಇದನ್ನು. ನೋಡಿ ಈ ಥರ ರುಬ್ಕೊಂಡ್ರೆ ಸಾಕು, ನೈಸ್ ಇರಬೇಕು ರುಬ್ಬೋದು. ಆಮೇಲೆ ಬದನೆಕಾಯಿನ ಮೊದಲೇ ಕಟ್ ಮಾಡಿಕ್ಬಾರ್ದು, ಮಾಡೋವಾಗಲೇ ಕಟ್ ಮಾಡಿದ್ರೆ ಒಳ್ಳೆಯದು, ಕಲರ್ ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ಒಂಥರ ಕಪ್ಪು ಕಲರ್ ಬರುತ್ತೆ. ಕಟ್ ಮಾಡಿದ ತಕ್ಷಣ ನೀರಿಗೆ ಹಾಕ್ಬಿಡಿ. ನಾನು ಈ ಸೈಜಲ್ಲಿ ಕಟ್ ಮಾಡ್ಕೊಂಡು ನೀರಿಗೆ ಹಾಕಿದ್ದೆ. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಎಣ್ಣೆಲಿ ಸ್ವಲ್ಪ ಇದನ್ನು ಬಾಡಿಸ್ಕೊತಾ ಇದ್ದೀನಿ. ನೋಡಿ ಇಷ್ಟು ಬಾಡಿಸ್ಕೋಬೇಕು. ಎಲ್ಲ ಬಾಡಿಸಿ ಇದನ್ನು ತೆಗೆದು ಒಂದು ಬೇರೆದಕ್ಕೆ ಬೌಲ್ಗೆ ಹಾಕ್ಕೊಬಿಡೋಣ. ಆಮೇಲೆ ಆ ರುಬ್ಬಿದ ಮಸಾಲೆಗೆ ಒಗ್ಗರಣೆ ಹಾಕ್ಕೋಬೇಕಲ್ವ, ಅದು ಹಾಕ್ತಾಯಿದ್ದೀನಿ. 2 ಟೀ ಸ್ಪೂನ್ ಎಣ್ಣೆ ಹಾಕಿ ಬೆಳ್ಳುಳ್ಳಿ ಒಂದು ಸ್ವಲ್ಪ ಹಾಕಿದ್ದೀನಿ. ಆಮೇಲೆ ಜೀರಿಗೆ ಒಂಚೂರು, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಇಷ್ಟನ್ನು ಗೋಲ್ಡ್ ಕಲರ್ ಬರೋವರೆಗೂ ಹುರ್ಕೋಬೇಕು. ತುಂಬ ಏನು ಸೀಸಬಾರ್ದು, ಅದಕ್ಕೆ ಇಷ್ಟು ಹುರ್ಕೊಂಡ್ರೆ ಸಾಕು. ಇವಾಗ ಟೊಮೆಟೊ ಹಾಕೋಣ. ಟೊಮೆಟೊ ಅಲ್ಲ, ಫಸ್ಟು ಅಚ್ಚ ಖಾರದ ಪುಡಿನ ಅರಿಶಿನ ಹಾಕೋಣ. ಇದು ಎಣ್ಣೆಲಿ ಸ್ವಲ್ಪ ಚೆನ್ನಾಗಿ ಎಲ್ಲ ಈ ಥರ ನೋಡಿ ಬಾಡಿಸ್ಬೇಕು. ಆ ಮಸಾಲೆದ ವಾಸನೆ ಹೋಗುತ್ತೆ ಒಣಮೆಣ್ಸಿನ್ಕಾಯ್ದು ಹಸಿದೆಲ್ಲ. ಆಮೇಲೆ ಟೊಮೆಟೊ ಹಾಕ್ಬಿಟ್ಟು ಫ್ರೈ ಮಾಡಬೇಕು. ಅದೆಲ್ಲ ಚೆನ್ನಾಗಿ ಫ್ರೈ ಆದ ನಂತರ ರುಬ್ಬಿದ್ನಲ್ಲ ಮಸಾಲೆ ಅದು ಹಾಕ್ಕೊತಾ ಇದ್ದೀನಿ.
ಈಗ ಇದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕ ಈ ಥರ ಬಾಡಿಸ್ತಾ ಇರಬೇಕು. ಅದಾದ ನಂತರ ಅದೇನು ರುಬ್ಬಿದ್ನೋ ಅದಕ್ಕೆ ನೀರು ಹಾಕಿ, ತುಂಬ ನೀರು ಹಾಕ್ಕೊಳ್ಳೋದು ಬೇಡ, ಗೊಜ್ಜು ಥರ ಇರಬೇಕಲ್ವ, ಅದರಿಂದ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು ಕುದಿ ಕುದಿಸ್ಬೇಕು. ಹಸಿ ಸ್ಮೆಲ್ ಹೋಗೋವರೆಗೂ ಕುದಿಸಿದ್ರೇ ಒಳ್ಳೆಯದು, ಒಂದು ಕುದಿ ಅನ್ನೋಕ್ಕಿಂತ. ಅದೆಲ್ಲ ಹಸಿ ವಾಸನೆ ಹೋದ್ಮೇಲೆ ಬದನೆಕಾಯಿನ ಮಾಡಿಟ್ಕೊಂಡಿದ್ನಲ್ವ ಫ್ರೈ, ಅದನ್ನು ಇದಕ್ಕೆ ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಆಮೇಲೆ ಬದನೆಕಾಯಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಅದೊಂದು ಸ್ವಲ್ಪ ಹೊತ್ತು ಬೇಯಿಸಿದ್ರೆ ಸಾಕು. ಬದನೆಕಾಯಿ ಬೇಗ ಬೆಂದೋಗ್ಬಿಡುತ್ತೆ, ಆದ್ದರಿಂದ ಸ್ವಲ್ಪ ಹೊತ್ತು ಬೆಂದರೆ ಸಾಕು. ತುಂಬ ಚೆನ್ನಾಗಿತ್ತು ಟೇಸ್ಟು. ನೋಡಿ ಎಲ್ಲರೂ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಬಂಧು ಮಿತ್ರ ಸ್ನೇಹಿತರು ಎಲ್ಲರಿಗೂ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.